ಬೇಲೂರು ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ನಿರ್ಮಿಸಲಾಗುತ್ತಿರುವ ಬಿಬಿಎಚ್ಯು ಯೋಜನೆಯ ಅತ್ಯಾಧುನಿಕ ಪ್ರಯೋಗಶಾಲೆಗೆ ಶಾಸಕ ಎಚ್ ಕೆ ಸುರೇಶ್ ಅವರು ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕರು, ಸಾರ್ವಜನಿಕರಿಗೆ ಹಾಗೂ ಬಡವರ್ಗದವರಿಗೆ ಖಾಸಗಿ ಲ್ಯಾಬೊರೇಟರಿಗಳಿಂದ ಅತಿ ಹೆಚ್ಚು ಹಣವನ್ನು ಪಡೆಯುತ್ತಿದ್ದ ಹಿನ್ನೆಲೆ ಸಾರ್ವಜನಿಕರಿಗೆ ಸದುಪಯೋಗವಾಗುವ ಉದ್ದೇಶದಿಂದ ಸುಮಾರು ಐವತ್ತೈದು ಲಕ್ಷ ವೆಚ್ಚದಲ್ಲಿ ಅತ್ಯಾಧುನಿಕ ಲ್ಯಾಬೊರೇಟರಿಯನ್ನ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನೀಡಲಾಗ್ತಿದೆ. ಅದಕ್ಕಾಗಿ ನೂತನ ಪ್ರಯೋಗಶಾಲೆ ಸಿದ್ಧವಾಗಿದ್ದು, ಇದರಿಂದ ಸಾರ್ವಜನಿಕರ ಹಣ ಪೋಲಾಗುವುದಿಲ್ಲ. ಈ ಮುಂಚೆ ಪರೀಕ್ಷೆಗಳಿಗೆ ಬೇರೆ ಜಿಲ್ಲೆ ಹಾಗೂ ರಾಜ್ಯಗಳಿಗೆ ಹೋಗಬೇಕಾಗಿತ್ತು. ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಯಾವುದೇ ರೀತಿಯ ತೊಂದರೆಯಾಗದಂತೆ ನುರಿತ ತಜ್ಞರಿಂದ ಇಲ್ಲೇ ಪರೀಕ್ಷೆ ನಡೆಸಿ ಆನ್ಲೈನ್ ಮೂಲಕ ಎಲ್ಲ ಸೌಲಭ್ಯಗಳು ಸಿಗುವ ಕೆಲಸ ಆಗಲಿದೆ ಅಂತ ತಿಳಿಸಿದರು. ಪರಿಕರ, ಲ್ಯಾಬೊರೇಟರಿ ಇತರೆ ವಿಷಯದ ಬಗ್ಗೆ ಸಚಿವರ ಬಳಿ ಮನವಿ ಮಾಡಿದ್ದು, ಅತಿ ಶೀಘ್ರದಲ್ಲೇ ಕಾಯಕಲ್ಪ ನೀಡಲಾಗುತ್ತೆ. ಇಲ್ಲಿರುವ ಸವಲತ್ತುಗಳನ್ನು ಮೊದಲು ಸಾರ್ವಜನಿಕರು ಪಡೆಯಲು ಮುಂದಾಗಬೇಕು. ಈಗಾಗಲೇ ತಾಲೂಕಿನಲ್ಲಿ ಎಲ್ಲ ನುರಿತ ವೈದ್ಯರುಗಳು ಇಲ್ಲೇ ಇದ್ದು ಎಲ್ಲ ಕಾಯಿಲೆಗೂ ಸೂಕ್ತ ಚಿಕಿತ್ಸೆ ನೀಡಲಿದ್ದಾರೆ ಅಂತ ತಿಳಿಸಿದರು. ಇನ್ನು ವೈದ್ಯರಿಗೆ ವಸತಿ ನಿಲಯಗಳು ನಿರ್ಮಾಣವಾಗ್ತಾ ಇದ್ದು, ಕಳಪೆ ಕಾಮಗಾರಿ ನಡೆಯುತ್ತಿರುವ ಬಗ್ಗೆ ಸಾರ್ವಜನಿಕರ ದೂರು ಬಂದ ಹಿನ್ನೆಲೆ ಅದನ್ನ ತಡೆ ಹಿಡಿದು ಗುಣಮಟ್ಟದ ಕಾಮಗಾರಿ ಮಾಡುವಂತೆ ಇಂಜಿನಿಯರ್ ಹಾಗೂ ಗುತ್ತಿಗೆದಾರರಿಗೆ ಸೂಚಿಸಲಾಗಿದೆ. ಹೊರಗುತ್ತಿಗೆ ಸಿಬ್ಬಂದಿಗಳಿಗೆ ಸಂಬಳ ನೀಡಿಲ್ಲ ಎಂಬ ವಿಷಯಕ್ಕೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಸೂಚನೆ ನೀಡಿದ್ದು, ಯಾರು ಗುತ್ತಿಗೆದಾರರಿದ್ದಾರೋ ಅವರಿಂದ ಸಂಬಳ ಹಾಕಿಸುವಂತೆ ಸೂಚಿಸಿದರು.
ಹಾಗಾಗಿ ಆ ಸ್ಕ್ಯಾ ಡೆಡ್ ಆಗಿ ಉಳ್ಕೊಂಡಿದೆ.
ಇವಾಗ ಮಾಡಿಸ್ತಾ ಇದ್ದೀವಿ ಸರ್.
ಅಲ್ಲಲ್ಲ, ಅಂದರೆ ಒಂದು ನಿಮಿಷ, ತಾವು ಹೇಳಿದ ರೀತಿಯಲ್ಲಿ ಡೆಡ್ ಆಗಿದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಸಾರ್ವಜನಿಕರ ಅನುಕೂಲಕ್ಕೆ ಬರ್ನಿಲ್ಲ ಅಂದರೆ ಅದು is A dead, ಅದರಲ್ಲೇನು ಎರಡು ಮಾತಿಲ್ಲ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಅದನ್ನು ಈಗಾಗಲೇ ಸಿಬ್ಬಂದಿಗಳ ಕೊರತೆ ಇನ್ನೊಂದು ಇರೋದ್ರಿಂದ ಈಗಾಗಲೇ ಸರ್ಕಾರದ ಗಮನಕ್ಕೆ ತಂದಿದ್ದೀನಿ, ನಮ್ಮ ಡಿ ಎಚ್ ಅವ್ರ ಗಮನಕ್ಕೂ ತಂದಿದ್ದೀನಿ. ಶೀಘ್ರವಾಗಿ ಇಲ್ಲ ಗುತ್ತಿಗೆ ಆಧಾರದ ಮೇಲೋ ಮತ್ತೊಂದರಲ್ಲೋ ಮಗದೊಂದರಲ್ಲೋ ಡೆಪ್ಟೇಷನಲ್ಲೋ ನಾವು ಕೊಡ್ತೀವಿ ಅಂತಕ್ಕಂಥದ್ದನ್ನ ಹೇಳಿದ್ದಾರೆ. ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡಿ ಬೇಲೂರಿನಲ್ಲಿ ಚಿಕ್ಕಮಂಗ್ಳೂರಿಗೆ ನಾನು ಹಿಂದೆ ಹೇಳ್ತಾ ಇದ್ದೆ, ಫಾರ್ವರ್ಡ್ ಕೇಸ್ ಬೇಡ ಅಂತಕ್ಕಂಥ ಪ್ರಥಮವಾಗಿ ನಾನು ಹೇಳಿದ್ದೀನಿ, ನಿಮ್ಮಲ್ಲೆಲ್ಲ ಜ್ಞಾಪನ ಇದೆ ಅನಿಸುತ್ತೆ. ಬಂದ ತಕ್ಷಣ ನೀವು ಚಿಕ್ಕಮಂಗ್ಳೂರಿಗೆ ಬರೆಯೋದು, ಹಾಸನಿಗೆ ಬರೆಯೋದು, ಬೆಂಗಳೂರಿಗೆ ಬರೆಯೋದು ಈಗ ಬಹುತೇಕ ಕಡಿಮೆ ಆಗಿದೆ. ಹಿಂದೆ ಎಲ್ಲ ಇದ್ದಿದ್ದು ಅದೇನೆ, ಅದರಲ್ಲೇನು ಇದಿಲ್ಲ. ಬಂದ ತಕ್ಷಣ ಫಾರ್ವರ್ಡ್ ಮಾಡ್ತಾ ಇದ್ರು, ಈಗ ಅದಿಲ್ಲ. ಈಗ ಏನು ಇನ್ನೇನೇನು ಆರೋಗ್ಯದ ಇದರಲ್ಲಿ ನ್ಯೂನ್ಯತೆಗಳಿದೆ ಅದು ಸರಿಪಡಿಸ್ತಕ್ಕಂಥ ಕೆಲಸ ಮಾಡಿ ಸಾರ್ವಜನಿಕರಿಗೆ ಸಂಪೂರ್ಣವಾದಂತಹ ಆರೋಗ್ಯದ ತಪಾಸಣೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಇಲ್ಲಿ ಮಾಡಿಸ್ತಾರೆ. ಆಸ್ಪತ್ರೆ ಬೇಲೂರು ಇಲ್ಲಿ ಈ ದಿನ ಕೊಠಡಿಗಳನ್ನು ಅಂದರೆ ಸಮರ್ಪಕವಾಗಿ ಸುಮಾರು ಐವತ್ತೈದು
ಮೇಡಮ್, ಮುಂದೆ ಬನ್ನಿ ಮೇಡಮ್.
ಐದು ಲಕ್ಷ ವೆಚ್ಚದ ಒಂದು ಕಟ್ಟಡವನ್ನು ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಸಾರ್ವಜನಿಕರ ಹಿತದೃಷ್ಟಿಯಿಂದ ಇವತ್ತು ಲ್ಯಾಬೊರೇಟರಿಗಳು, ಸಂಬಂಧಪಟ್ಟ ಚಿಕಿತ್ಸೆಗೆ ಸಂಬಂಧಪಟ್ಟಂಥ ಎಲ್ಲ ಸಿಬ್ಬಂದಿಗಳು ಇಲ್ಲಿ ಇರ್ತಕ್ಕಂಥ ಕೆಲಸವನ್ನು ಆಗುತ್ತೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತು ಏನು ಹಿಂದೆ ಎಲ್ಲ ಒಂದು ರಿಪೋರ್ಟ್ಸ್ ಬೇಕು ಅಂತಂದರೆ ಜಿಲ್ಲಾ ಹೆಡ್ ಕ್ವಾರ್ಟರ್ಗೆ ಹೋಗಬೇಕು, ರಾಜ್ಯ ಹೆಡ್ ಕ್ವಾರ್ಟರ್ಗೆ ಹೋಗಬೇಕಾಗಿತ್ತು. ಇಲ್ಲಿ ಆನ್ಲೈನ್ ಮುಖಾಂತರ ಇಲ್ಲಿಗೆ ಬರ್ತಕ್ಕಂಥದ್ದು ಅಂದರೆ ರಿಪೋರ್ಟ್ಸ್ಗಳನ್ನ ತರಿಸ್ತಕ್ಕಂಥದ್ದು ಅಂದರೆ ಸಾರ್ವಜನಿಕರಿಗೆ ವೆಚ್ಚವನ್ನು ಕಡಿಮೆ ಆಗಬೇಕು, ಸಾರ್ವಜನಿಕರ ಆರೋಗ್ಯವೂ ಸುಧಾರಿಸಬೇಕು. ಆ ನಿಟ್ಟಿನಲ್ಲಿ ಒಂದು ಸುಸಜ್ಜಿತವಾದಂಥ ಕಟ್ಟಡವನ್ನು ಈ ದಿನ ಉದ್ಘಾಟನೆಯನ್ನು ಮಾಡ್ತಾ ಇದ್ವಿ. ಇದ್ರ ಪ್ರಯೋಜನವನ್ನು ಬೇಲೂರು ತಾಲೂಕಿನ ಎಲ್ಲ ಸಮಸ್ತ ನಾಗರಿಕರು ಪಡ್ಕೋಬೇಕು ಅಂತಕ್ಕಂಥದ್ದನ್ನು, ಯಾಕೆಂದರೆ ಏನು ಸವಲತ್ತಿದೆ ಅಂತಕ್ಕಂಥದ್ದನ್ನು ಪ್ರಥಮವಾಗಿ ನಾವು ತಿಳ್ಕೋಬೇಕು. ಅದಾದ ನಂತರ ರೋಗಿಗಳಿಗೆ ಯಾರೇ ಆಗಿದ್ರೂ ಸಹ ಅವ್ರಿಗೆ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ನಮ್ಮ ವೈದ್ಯರುಗಳಿಗೆ ಸಿಕ್ಕಿದೆ, ಸಿಬ್ಬಂದಿಗಳಿಗೆ ಸಿಕ್ಕಿದೆ. ಅದರ ಸದುಪಯೋಗವನ್ನು ನಮ್ಮ ಏನು ರೋಗಿಗಳು ಪಡ್ಕೊಂತಾರೆ, ಅದ್ರ ಜೊತೆ ಜೊತೆಯಲ್ಲಿ ಸಿಬ್ಬಂದಿಗಳು ಗಮನಕ್ಕೆ ತರ್ತಕ್ಕಂಥದ್ದನ್ನು ಅದು ಸುಧಾರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಈಗ ಒಂದಿಷ್ಟು ಸುಧಾರಣೆ ಬಂದಿದೆ. ಕಳೆದ ಎರಡು ವರ್ಷದಿಂದ ಹಾಸ್ಪಿಟಲ್ಲು ಪಾಪ ವಿಶೇಷವಾಗಿ ನಮ್ಮ ಸುಧಾ ಮೇಡಮ್ ಚಾರ್ಜ್ ತಗೊಂಡ ಮೇಲೆ ಒಂದಿಷ್ಟು ಸಾರ್ವಜನಿಕರ ಆಸ್ಪತ್ರೆ ಒಂದಿಷ್ಟು ಹಿರಿಮೆಯನ್ನು ಗೌರವವನ್ನು ಹೆಚ್ಚಿಸ್ತಕ್ಕಂಥ, ರಾತ್ರಿ ಹನ್ನೆರಡು ಒಂದು ಗಂಟೆನಲ್ಲಿ ನನಗೆ ಹಿಂದೆ ಫೋನ್ ಬರ್ತಾ ಇತ್ತು.
Mendu news network, ಸತ್ಯದ ಕನ್ನಡಿ.